ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. Pro Kabaddi Season ಹನ್ನೊಂದರ ಆಕ್ಷನ್ ಮುಕ್ತಾಯವಾಗಿದೆ. ಇನ್ನೇನು Pro Kabaddi Season ಆರಂಭಕ್ಕೆ ಕೆಲವೇ ದಿನಗಳು ಉಳಿದಿದೆ ಅಂತ ಹೇಳ್ಬೋದು. ಈಗಾಗಲೇ ಕೆಲವು ಟೀಮ್ಗಳು ಕೂಡ ಪ್ರಾಕ್ಟೀಸ್ಗಳನ್ನು ಆಡ್ತಾ ಇದ್ದಾರೆ ಅಂತ ಹೇಳ್ಬೋದು. ನಮ್ಮ ಬೆಂಗಳೂರು ಬುಲ್ಸ್ ನಿನ್ನೆ ಅಷ್ಟೇ ಕ್ಯಾಂಪನ್ನು ಸ್ಟಾರ್ಟ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಹೀಗಿರಬೇಕಾದ್ರೆ Pro Kabaddi Season ಹನ್ನೊಂದು ಯಾವಾಗ ಶುರುವಾಗುತ್ತೆ, ಅದಕ್ಕೆ ಒಂದು ಕನ್ಫರ್ಮ್ ಡೇಟ್ನ ನಿಮ್ಗೆ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಪಕ್ಕದಲ್ಲೇ ಕಾಣುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಈಗಾಗಲೇ ಆಕ್ಷನ್ ಸಖತ್ತಾಗಿ ನಡೀತು. ಎಲ್ಲ ಹನ್ನೆರಡು ಟೀಮ್ಗಳು ತಮಗೆ ಬೇಕಾದ ಭರ್ಜರಿ ಪ್ಲೇಯರ್ಸ್ಗಳನ್ನು ಪರ್ಚೇಸ್ ಮಾಡೋದು. ನಮ್ಮ ಬೆಂಗಳೂರು ಬುಲ್ಸ್ ಇದ್ದಂಥ ಮೂರು ಪಾಯಿಂಟ್ ಎರಡು ಕೋಟಿಯಲ್ಲಿ ಮೂರು ಜನ ಮೇನ್ ರೈಡರ್ಸು, ಅದೇ ರೀತಿ ಒಳ್ಳೆ ಒಳ್ಳೆ ಡಿಫೆಂಡರ್ನ ಪರ್ಚೇಸ್ ಮಾಡಿದ್ರು ಅಂತ ಹೇಳ್ಬೋದು. ಅದೇ ರೀತಿ ಬೆಂಗಳೂರು ಬುಲ್ಸ್ ನಿನ್ನೆಯಿಂದ ಕ್ಯಾಂಪ್ ಕೂಡ ಸ್ಟಾರ್ಟ್ ಮಾಡಿದ್ದಾರೆ. ಎಲ್ಲ ಸ್ಕ್ವಾಡ್ ಪ್ಲೇಯರ್ಸ್ಗಳು ಕೂಡ ನಿನ್ನೆ ಬಂದು ಆಡೋಕ್ಕೆ ಶುರು ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನೇನು ಕೆಲವೇ ದಿನಗಳಲ್ಲಿ ಆರಂಭ ಆಗುತ್ತೆ ಅನ್ನೋ ನ್ಯೂಸ್ ಇದೆ. ಆದರೆ ಪಕ್ಕಾ ಡೇಟ್ ಯಾವಾಗಪ್ಪ ನೋಡಿದ್ರೆ, ನಿಮಗೆ ಪಕ್ಕಾ ಡೇಟ್ ಯಾವಾಗ ಅಂದರೆ ಸೆಪ್ಟೆಂಬರ್ ಹದಿನೈದಕ್ಕೆ ಪಕ್ಕಾ ಡೇಟ್ ಅಂತಲೇ ಹೇಳ್ಬೋದು. ಇದೆ ಸೆಪ್ಟೆಂಬರ್ ಮುಂದಿನ ತಿಂಗಳು ಹದಿನೈದನೇ ತಾರೀಕಿಂದ Pro Kabaddi Season ಹನ್ನೊಂದು ಸ್ಟಾರ್ಟ್ ಆಗೋ ಸಾಧ್ಯತೆ ಜಾಸ್ತಿ ಇದೆ ಅಂತ ಹೇಳ್ಬೋದು. ಯಾಕಪ್ಪ ಅಂದರೆ ಈಗಾಗಲೇ ಪ್ರೋ ಕಬಡ್ಡಿಗೆ ಟಿ ಆರ್ ಪಿ ಇಲ್ದಿರೋ ಕಾರಣ ಸ್ವಲ್ಪ ಬೇಗ ಸ್ಟಾರ್ಟ್ ಮಾಡಿ ಇನ್ನೂ ಕೂಡ ಒಳ್ಳೆ ಟಿ ಆರ್ ಪಿ ಬರೋ ಥರ ಮಾಡಿ ಆವಾಗ Pro Kabaddi Season ಬೆಸ್ಟಾಗಿ ಕಾಣುತ್ತೆ ಅನ್ನೋ ಒಂದು ಇಂಟೆಂಟಲ್ಲಿ Pro Kabaddi Season ಹನ್ನೊಂದರ ಡೇಟನ್ನು ಕನ್ಫರ್ಮ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ನಿಮ್ಗೆ ಅನಿಸುತ್ತೆ Pro Kabaddi Season ಹನ್ನೊಂದು ಸೆಪ್ಟೆಂಬರ್ ಹದಿನೈದಕ್ಕೆ ಸ್ಟಾರ್ಟ್ ಆಗ್ತಿರೋ ಬಗ್ಗೆ ಕಮೆಂಟ್ನ ಮಾಡಿ. ಇದಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್ ಸ್ನೇಹಿತರೆ.